ಅಲ್ಲಿ ಮಾಡಿ ನೋಡಿ ನುಚ್ಚು ತಕ್ಕೊಳ್ಳೋದು.
ಅದಾಯ್ತು.
ತಿರುಗಿಕೆ ಡುಮ್ಕಿ ಹೊಡೆದು ಬಿಡಬೇಕು. ಚಂಜಿ ಕಡೆ ಹುಳಿ ಬರ್ತದೆ, ಚಂಜಿ ಕಡೆ.
ಅದ್ಯಾಕೆ ಹಂಗೆ ಮಾಡೋದು?
ಏ ಹುಳಿ ಬರ್ತದೆ, ಹಿಂಗೆ ಮಾಡ್ಬೇಕಿದು. ಆಯಿತು, ಇಲ್ಲ.
ನಮಸ್ಕಾರ ವೀಕ್ಷಕರೇ, Lively Lakshmi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ಎಳ್ಳಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತೀನಿ. ಇವತ್ತು ಏನೇನು ಎಲ್ಲ ವಿಶೇಷ ಅಡುಗೆಗಳನ್ನು ಮಾಡಿರ್ತೀರಿ, ಅದರ ಜೊತೆಗೆ ಈ ರೀತಿಯಾದ ಒಂದು ಹುಳ ನುಚ್ಚು ಅಂತಾರೆ ನೋಡ್ರಿ. ಇದಕ್ಕೆ ದೇಹಕ್ಕೆ ಭಾಳ ತಂಪು. ಇದನ್ನು ಜೋಳದಿಂದ ಮಾಡ್ತಾರೆ. ಅದನ್ನು ಯಾವ ರೀತಿ ಮಾಡೋದಂತ ಇಲ್ಲಿ ನಾನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಇವತ್ತು ಟ್ರೈ ಮಾಡಿರಿ, ಟ್ರೈ ಮಾಡಿ ಹೆಂಗೆ ಬಂದೈತೆ ಅಂತ ಹೇಳಿ ಅದರ ರುಚಿನ ನಮ್ಮೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ಯಾವ್ಯಾವ ಐಟಮನ್ನು ಹಾಕಿ ನಾವು ಮಾಡಿದ್ವಿ ಅಂತ ಇಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಕೇಳು. ಮೊದಲಿಗೆ ಸ್ವಲ್ಪ ಜೋಳ ತಗೋಬೇಕು. ಜೋಳ ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಚ್ಚಿ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಈ ರೀತಿಯಾಗಿ ನಾವು ಎಲ್ಲ ಗೊಳ್ಳು ಬಂದಿರ್ತೈತಲ್ರಿ ಮ್ಯಾಲೆ ಹೊಟ್ಟು ಅಂತೀವಲ್ಲ, ಆ ಹೊಟ್ಟನ್ನು ತಕ್ಕೋಬೇಕು.
ಇದು ಹಿಂಗೆ ಬಂದದ ಗೊಳ್ಳ.
ಹ್ಞೂ.
ಜೋಳ ನೂರ ಐವತ್ತು ಗ್ರಾಮ್ ತೊಗೊಂಡಿವ್ರಿ. ಅದಕ್ಕೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿವಿ. ಅದು ಸ್ವಲ್ಪ ಬೆಚ್ಚಗಾಗ್ಬೇಕು ನೀರು.
ಹ್ಞೂ ಅಷ್ಟೇ, ಸ್ವಲ್ಪ ಬೆಚ್ಚಗಿರ್ಬೇಕು.
ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ನಾವು ಅದಕ್ಕೆ ಮಿಳ್ಳಿ ಅಂತೀವಿ, ಸಣ್ಣ ಸೊಟ್ಟನೂ ಅಂತೀವಿ. ಅದ್ರ ತುಂಬ ಹುಳಿ ಮೊಸರು ತೊಗೊಂಡಿದ್ವಿ. ಅದನ್ನು ಈ ಸ್ವಲ್ಪ ಬೆಚ್ಚಗಾಗಿರೋ ನೀರಿಗೆ ಆ ಹುಳಿ ಮೊಸರನ್ನು ಸೇರಿಸ್ಬೇಕು. ಈಗ ಅದ್ರ ಜೊತೆಗೆ ಏನು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ರಿ, ಜೋಳ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಬೇಕು ನೋಡ್ರಿ. ಮೊದಲಿಗೆ ಸ್ವಲ್ಪ ಕೈಯಿಂದ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು.
ಕೈಲೇ ಇದು ಮಾಡ್ತೆ,
ಹ್ಞೂ ಕೈಲಿ ಮತ್ತು ಕೂಡ್ಬೇಕು ಚಮಚಲ್ಲೇನು.
ಚಮಚದ ಕೂಡಲ್ಲ.
ಅದಕ್ಕೆ ಮಾಡ್ತೀನಿ ಬಿಡಿ ಚಮಚಲ್ಲೇನು.
ನೀರು ಬಿಸಿಯಾಗಿಂದ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಅದಕ್ಕೆ ಆಮೇಲೆ ಇದು ಮೊಸರು ಮತ್ತು ಜೋಳದ ನುಚ್ಚು ಏನೈತಲ್ರಿ ಒಡೆದಿದ್ದು, ಅದು ಹಾಕ್ಬೇಕ್ರಿ.
ಹುಳಿ ಹುಳಿ ಬರ್ಲಿಕ್ಕಂದ್ರೆ ಮುಂಜಾನೆ ಮಾಡ್ಬೇಕಾಗ್ತದೆ.
ಕುದಿಸ್ಬೇಕನ್ನೋದು ಈಗ.
ಹ್ಞೂ ಹುಳಿ ಬರೋಣ ಕುದಿಸೋದು.
ಅಲ್ಲ, ಈಗ
ಈಗಿಲ್ಲ, ಇಟ್ಟೆ ಬಿಡೋದು ಈಗ.
ಸುಮ್ಮ ಬೆಚ್ಚಗಾಗ್ಬೇಕನ?
ತುಂಬ ಬೆಚ್ಚಗೆ ನೀರು, ಬೆಚ್ಚ ನೀರು ಮಜ್ಜಿಗೆ ಹಾಕಿ ನುಚ್ಚು ಹಾಕಿ ತಿರುವಿ ಹಿಂದ್ಗಡೆ ಸಂಜೆ ಕಡೆ ಹುಳಿ ಬತ್ತಂದ್ರೆ ಮಾಡೋದು. ಮತ್ತು ಹುಳಿ ಕ ಹುಳಿ ಬರ್ಲಿಕ್ಕಂದ್ರೆ ನಾ ರಾತ್ರಿ ಹಾಗೆ ಇಟ್ಟು ಮುಂಜಾನೆ ಮಾಡೋದು.
ಹುಳಿ ಯಾವಾಗ ಬರ್ತದೆ ಅವಾಗ ಮಾಡೋದನು?
ಹ್ಞೂ ಹುಳಿ ಬಂದಾಗ ಮಾಡೋದು. ಹುಳಿ
ಅದ್ಯಾಕೆ ಹಂಗೆ ಮಾಡೋದು?
ಏ ಹುಳಿ ಬರ್ತದೆ, ಹಿಂಗೆ ಮಾಡ್ಬೇಕಿದು. ಅಯ್ಯ ಆಯಿತು, ಇಲ್ಲ ಚಾಲು ಮಾಡಿ ಬೆಚ್ಚಗಾಗನ ಬಂದ್ ಮಾಡಿ. ಹುಳಿ ಬಂದಾಗ ಬಸ್ ಬಸ್ ಸೋಸ್ಬೇಕು. ಬಾಯಾಗ ಹಾಕೊಂಡು ನೋಡಿ ಬಂದದು.
ನಾವು ಮಧ್ಯಾಹ್ನ ಎರಡೂವರೆ ಸುಮಾರು ಈ ರೀತಿಯಾಗಿ ಅದನ್ನು ಹುಳಿ ಹಾಕಿಬಿಟ್ಟಿದ್ವಿ. ಸಂಜೆ ಐದುವರೆ ಸುಮಾರಕ್ಕೆ ಅದು ಹುಳಿ ಬಂದಿತ್ತು ರೀ. ಅದನ್ನು ಈ ರೀತಿಯಾಗಿ ಮತ್ತೆ ಸೋಸ್ಕೊಳಕತ್ತೀವಿ ನೋಡ್ರಿ. ಮ್ಯಾಗಿಂದೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಉಳಿದಿದ್ದೆಲ್ಲ ತೌಡು ಹೋಗಲಿ ಅಂತ ಹೇಳಿ ಅದನ್ನು ಸೋಸ್ಕೊಳಕತ್ತೀವಿ ನೋಡ್ರಿ.
ಆ ಕಡೆ ತಿನ್ಸು.
ಮತ್ತು ಅದ್ಯಾಕೆ ಇದು ಮಾಡಿದೆ, ಸೋಸದೆ?
ಭಾಳ ಮ್ಯಾಲೆ ಚಟ್ಟ ಪಿಸರ ಬಂದಿತ್ತು ಅದು, ಗೊಳ್ಳು ಬಂದಿತ್ತು ಅದು. ಆಗಳ ಬೇಯಿಸಿ ಕೇರ ಮುಂದೆ ಹೋಗಿದ್ದಿಲ್ಲ ಅದು, ಅದಕ್ಕೆ ಸೋಸಿ ತೆಗೆದೆ, ಭಾಳ ಸೋಸಿ ತೆಗೆದೆ. ಅದು ಹುಳಿ ಭಾಳ ಐತಲ್ಲ, ಮಜ್ಜಿಗೆ ಲಘು ಬಂದದ.
ಎಷ್ಟೊತ್ತನ ತಿರುಗಿಸ್ತೀವಿ
ಅದು ಕೂಡ್ತನ, ಅದು ಕೂಡ್ಬೇಕಲ್ಲ ಅದು. ಅದನ್ನು ಕುದೀತದೇನು ಗಟ್ಟಿ ಆಗ್ತದ. ಇಟ್ಟು ಆಗನ ಬಿಡ್ಬೇಕದು, ಕುದೀತದೇನು ಗಟ್ಟಿ ಆಗ್ತದ ಅದು.
ಹ್ಞೂ, ಬಂದ್ ಮಾಡ್ಬೇಕೇನು ತಳಗೇನ ಕುದ್ಯಾಕೆ ಬಿಡ್ಬೇಕು?
ಇಲ್ಲ ಇಲ್ಲ ಕುದಿಬೇಕದಿನ, ಕುದಿ ಬಂದ್ ಮಾಡಲ್ಲ, ಕುದಿಬೇಕು.
ಹೊತ್ತಾಕತ್ತದ ನೋಡಿ.
ಅಟ್ಟಿ ಪಟ್ಟಿ ಕುದಿಬೇಕದಿನ. ಆಳಸದು
ಹ್ಞೂ
ಹಿಂಗೆ ಗಟ್ಟಿ ಆಗ್ಬೇಕು ನೋಡಿ.
ಹ್ಞೂ ಆರನ ಮತ್ತೆ ತೀರಾ ಗಟ್ಟಿ ಆಗ್ತದ.
ಹ್ಞೂ, ಗಟ್ಟಿ ಆಗ್ತದೆ, ಆರ್ಬೇಕು, ಇಟ್ಟು ಗಟ್ಟಿ ಆಗ್ಬೇಕದು. ಆರನ ತಾನೇ ಗಟ್ಟಿ ಆಗ್ತದ. ಇಷ್ಟು ಆಗ್ಬೇಕು ನೋಡಿ.
ಈಗ ಬಂದ್ ಮಾಡ್ತೇನೆ.
ಹ್ಞೂ.
ಹ್ಞೂ, ಬಂದ್ ಮಾಡಿ.
ಈಗ ಅದೇನು ಸೋಸ್ಕೊಂಡಿವಲ್ರಿ, ಸೋಸ್ಕೊಂಡು ಕುದಿಯಾಕೆ ಇಟ್ಟಿದ್ವಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಬೇಕು. ಈ ರೀತಿಯಾಗಿ ಗಟ್ಟಿ ಆಗ್ತೈತ್ರಿ ಅದು. ಗಟ್ಟಿಯಾಗಿಂದ ಅದನ್ನು ಮುಚ್ಚಿ ಬಿಟ್ಟು ಬಿಡಬೇಕು. ಅದು ಆರಿಂದ ಟೇಸ್ಟ್ ಭಾಳ ಚಲೋ ಹತ್ತೈತ್ರಿ. ಇದನ್ನು ಹಾಲು ಜೊತೆಗೆ, ಮಜ್ಜಿಗೆ ಜೊತೆಗೆ ಮತ್ತು ಚಿಕನ್ ಸಾರು ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ ರೀ ಇದು. ಆವಾಗೆಲ್ಲ ಹಳ್ಳಿಯೊಳಗೆ ಈ ರೀತಿ ನುಚ್ಚು ಮಾಡ್ಕೊಂಡು ತಿಂತಿದ್ರಂತೆ ಚಿಕನ್ ಸಾರು ಅವಾಗ. ಅದು ಸೂಪರಾಗಿ ಟೇಸ್ಟ್ ಬರ್ತೈತಿ. ಮತ್ತು ದೇಹಕ್ಕಂತೂ ಹೀಟ್ ಇದ್ದವ್ರಿಗೆ ಭಾಳ ಚಲೋ ರೀ, ದೇಹಕ್ಕೆ ಭಾಳ ತಂಪು ಕೊಡುವಂಥ ಒಂದು ಇದು ರೆಸಿಪಿ ರೀ. ನೀವು ಕೂಡ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇವತ್ತು ಎಳ್ಳ ಮಸಿಗೆ ಏನೇನು ಎಲ್ಲ ವೆರೈಟಿ ವೆರೈಟಿ ಅಡ್ಗೆ ಮಾಡ್ತೀರಿ. ಸಜ್ಜಿ ಕಡುಬು, ಜೋಳದ ಕಡುಬು, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಶೇಂಗಾದ ಹಿಂಡಿ, ಈ ರೀತಿಯಾಗಿ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲ ಮಾಡಿರ್ತೀರಿ. ಅದ್ರ ಜೊತೆಗೆ ಇದು ಸೂಪರ್ ಕಾಂಬಿನೇಷನ್ ನೋಡಿರಿ.
ನೋಡಿ, ಮರುದಿವಸ ಈ ರೀತಿಯಾಗಿ ನುಚ್ಚು ಗಟ್ಟಿಯಾಗಿತ್ತು. ಅದಕ್ಕೆ ನಾವು ಬೆಳ್ಳುಳ್ಳಿ, ಉಪ್ಪು, ಮೊಸರನ್ನು ಹಾಕಿ ಮತ್ತೆ ಕಲಸ್ಕೊಂಡಿದ್ವಿ. ಅದನ್ನು ನಾನು ಜೋಳದ ರೊಟ್ಟಿಯೊಂದಿಗೆ ಟೇಸ್ಟ್ ಮಾಡ್ತಾಯಿದ್ದೀನಿ. ಜೋಳದ ರೊಟ್ಟಿ ಜೊತೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮ್ಯಾಲೆ ಗುರೆಳ್ಳು ಹಿಂಡಿ ಅಂತಿರಲ್ರಿ, ಅಗಸಿ ಹಿಂಡಿನೂ ಅಂತಾರೆ ಅದಕ್ಕೆ, ಅದನ್ನು ಹಾಕ್ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಹುರುಳಿಕಾಳು ಪಲ್ಯ ಮಾಡಿದ್ವಿ, ಅದನ್ನು ಕೂಡ ಹಾಕ್ಕೊಂಡು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ಜೋಳದ ರೊಟ್ಟಿ ಜೊತೆ ಅಥವಾ ಸಜ್ಜಿ ರೊಟ್ಟಿ ಜೊತೆ ಅದನ್ನು ಟೇಸ್ಟ್ ಮಾಡಿರಿ, ಸೂಪರಾಗಿರ್ತೈತಿ. ಆ ಟೇಸ್ಟ್ ಹೆಂಗಿತ್ತಂತ ಹೇಳಿ ನಮ್ಗೆ ಕಮೆಂಟ್ ಮೂಲಕ ಹೇಳಿ ಅಂತ ಹೇಳಿ ಮತ್ತೊಮ್ಮೆ ನಿಮಗೆ ಎಳ್ಳಮಾವಾಸ್ಯೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.